Airlift ಅಂತ ಫಿಲಮ್ಮು ನನ್ನನ್ನು ತುಂಬ ಇನ್ಫ್ಲೂಯೆನ್ಸ್ ಮಾಡ್ತು. ನೈನ್ಟೀನ್ ನೈಂಟಿ ಇರಾಕು ಕುವೈತ್ ಮೇಲೆ ಬಾಂಬಿಂಗ್ ಮಾಡುತ್ತೆ. ಆ ಬಾಂಬಿಂಗಲ್ಲಿ ಇಂಡಿಯನ್ಸ್ ಎಲ್ಲರೂ ಸಿಕ್ಕಾಕೋತಾರೆ, ಸುಮಾರು ಜನ ಸತ್ತೋಗ್ತಾರೆ. ಅದರಲ್ಲಿ ಒಬ್ಬ ಇಂಡಿಯನ್ ಬಿಸ್ನೆಸ್ ಮ್ಯಾನ್ ಇರ್ತಾನೆ, ರಂಜಿತ್ ಕಟಿಯಾಲ್ ಅಂತ. ಅವನು ನಾನು ಇಂಡಿಯಾ ವಾಪಸ್ ಹೊರಟೋಗ್ತೀನಿ ಅಂತ ಹೇಳಿ ಎಂಬೆಸಿಗೆ ಹೋಗ್ತಾನೆ, ಉಳ್ಕೊಂಡಿರುವ ಎಂಬೆಸಿಗೆ. ಅಲ್ಲಿ ಯಾರೂ ಇರೋದಿಲ್ಲ, ಆದರೆ ಅವ್ನು ಪರ್ಮಿಷನ್ ತೊಗೊಂಬರ್ಬೇಕಲ್ಲ ಅಂತ ಹೇಳಿ ಮೂರು ಜನಕ್ಕೆ ಇರಾಕ್ ಫೋರ್ಸಸ್ಸಿಂದ ಪರ್ಮಿಷನ್ ತೊಗೊಂಬರ್ತಾನೆ. ತಾನು, ತನ್ನ ಹೆಂಡತಿ, ತನ್ನ ಮಗು. ವಾಪಸ್ ಇಂಡಿಯಾಗೆ ಬರಬೇಕು, ಅದಕ್ಕೆ ಪಾಸ್ಪೋರ್ಟು ವೀಸಾ ಎಲ್ಲ ರೆಡಿ ಮಾಡಿಸ್ತಾನೆ. ವಾಪಸ್ ಬರುವಾಗ ಇರಾಕಿ ಫೋರ್ಸಸ್ ಅವನ್ನ ತಡೆ ಹಿಡಿಯುತ್ತೆ, ಅವನ ಡ್ರೈವರ್ನ ಸಾಯಿಸ್ಬಿಡುತ್ತೆ. ಅವನ ಡ್ರೈವರ್ ಮನೆಗೆ ಬರ್ತಾನೆ ವಿಷಯ ತಿಳಿಸೋದಕ್ಕೆ. ಡ್ರೈವರ್ ಹೆಂಡತಿ ಕೇಳ್ತಾಳೆ, ನನ್ನ ನನ್ನ ಮಗಳ ಗತಿ ಏನು, ನಿಮ್ಮ ಡ್ರೈವರ್ ಆಗಿದ್ದ. ಅಲ್ಲಿಂದ ವಾಪಸ್ ಇನ್ನೊಂದು ಸಲ ಎಂಬೆಸಿಗೆ ಬರ್ತಾನೆ, ಐದು ಜನಕ್ಕೆ ಅಂತ ಪೇಪರ್ಸ್ ರೆಡಿ ಮಾಡಿಸ್ತಾನೆ. ಮತ್ತು ಆಫೀಸಿಗೆ ಹೋಗಬೇಕಾಗತ್ತೆ. ಅವನ ಬಿಸ್ನೆಸ್ ಆಫೀಸಲ್ಲಿ ಅವನ ಸ್ಟಾಫ್ ಎಷ್ಟು ಜನ ಕೆಲಸ ಮಾಡ್ತಾಯಿದ್ರು ಅಷ್ಟು ಜನ ಕಾಯ್ತಾ ಇರ್ತಾರೆ. ನಮ್ಮ ಗತಿ ಏನು, ನಿಮ್ಮ ಹತ್ರ ಹದಿನೈದು ವರ್ಷದಿಂದ ಕೆಲಸ ಮಾಡಿದ್ದೀವಿ, ಇಪ್ಪತ್ತು ವರ್ಷದಿಂದ ಕೆಲಸ ಮಾಡಿದ್ದೀವಿ, ನಮ್ಮ ಗತಿ ಏನು? ಅವನಿಗನ್ಸುತ್ತೆ ನಿಜ ಅಲ್ವಾ, ನನಗೋಸ್ಕರ ಕೆಲಸ ಮಾಡಿದವ್ರನ್ನ ಬಿಟ್ಬಿಟ್ಟು ಹೋಗೋದು ನಾನು ಎಷ್ಟು ಸಮಂಜಸ. ವಾಪಸ್ ಹೋಗ್ತಾನೆ, ಐವತ್ತು ಜನಕ್ಕೆ ನೆಗೋಷಿಯೇಟ್ ಮಾಡ್ತಾನೆ. ಹಾಗೆ ವಾಪಸ್ ಅವನು ಒಂದೊಂದೇ ಇನ್ಸಿಡೆಂಟು ಒಂದು ಸಾವಿರ ಜನನ ಅವನು ವಾಪಸ್ ಕರ್ಕೊಂಡು ಹೋಗಬೇಕಾಗ್ಬತ್ತೆ, from Iraq to from Kuwait to India. ಇದರಲ್ಲಿ ಅವನು ಅವನ ಫ್ರೆಂಡ್ಸ್ ಎಲ್ಲ ಸೇರ್ಕೋತಾರೆ. ಇಷ್ಟು ಜನಕ್ಕೆ ಆಹಾರ ಬೇಕು, ಇಷ್ಟು ಜನಕ್ಕೆ ಇಳ್ಕೊಳ್ಳೋಕ್ಕೆ ಜಾಗ ಬೇಕು, ಒಂದು ತಾಣ ಅಂತ ಹೇಳ್ಬಿಟ್ಟು ಅವನ ಫ್ರೆಂಡ್ದು ಒಂದು ಡಿಪಾರ್ಟ್ಮೆಂಟಲ್ ಸ್ಟೋರ್ ಇರುತ್ತೆ, ಅಲ್ಲಿನ ಎಲ್ಲರನ್ನೂ ಸೇರಿಸ್ತಾನೆ. ಒಂದು ಶಾಲೆ ಇರುತ್ತೆ, ಅಲ್ಲಿ ಸೇರಿಸ್ತಾನೆ. ಹಾಗೆ ಹುಡುಕ್ತಾ ಹುಡುಕ್ತಾ ಎಷ್ಟು ಇಂಡಿಯನ್ಸ್ ಇದ್ದಾರೆ ಅಂತಂದರೆ ಒಂದು ಲಕ್ಷದ ಎಪ್ಪತ್ತು ಸಾವಿರ ಜನ ಇರ್ತಾರೆ. ಇಷ್ಟು ಜನನ ಏನು ಮಾಡೋದು? ಆ ಸರ್ಕಾರ ಅಲ್ಲಿಲ್ಲ ಕುವೈತದು. ಇಂಡಿಯನ್ ಸರ್ಕಾರನ ಕಾಂಟ್ಯಾಕ್ಟ್ ಮಾಡ್ತಾನೆ. ಇಂಡಿಯನ್ ಸರ್ಕಾರದಲ್ಲಿ ಅವನಿಗೆ ಒಬ್ಬ ಆಫೀಸರ್ ಅವನಿಗೆ ಪರಿಚಯ ಆಗ್ತಾನೆ, ಫೋನಲ್ಲೇ ಇನ್ಫಾರ್ಮೇಷನ್ ಕೊಡ್ತಾನೆ, ಈ ಥರ ಆಗೋಗಿದೆ ನಮಗೇನಾದರೂ ಮಾಡಿ ಅಂತ. ಆ ಆಫೀಸರ್ ಅವರ ಮಿನಿಸ್ಟ್ರಿಗೆ ಮತ್ತು ಬಾಕಿಯವರಿಗೆ ಎಲ್ಲರಿಗೂ ಹೈಯರ್ ಆಫೀಸರ್ಸ್ಗೆಲ್ಲ ತಿಳಿಸ್ತಾನೆ. ಅಂತಹ ಸಂದರ್ಭದಲ್ಲಿ ಯಾರೂ ಹೆಲ್ಪ್ ಮಾಡಲ್ಲ. ಬಟ್ ಅವನ ಪರ್ಸಿಸ್ಟೆನ್ಸಿ, ಇವನ ಇನಿಷಿಯೇಟಿವ್, ರಂಜಿತ್ ಕಟಿಯಾಲ್ ಇನಿಷಿಯೇಟಿವ್, ಆ ಇಂಡಿಯನ್ ಆಫೀಸರ್ ಅವನ ಕಾಳಜಿ, ಇದೆರಡು ಇಂಡಿಯನ್ ಗೌರ್ಮೆಂಟ್ ಪರ್ಮಿಷನ್ ಕೊಡುತ್ತೆ ಟು ಎವ್ಯಾಕ್ಯುಯೇಟ್, ಅಂದರೆ ಅಲ್ಲಿಂದ ಏರ್ಲಿಫ್ಟ್ ಮಾಡಿ ಕುವೈತ್ನಿಂದ ಇಂಡಿಯಾಗೆ ಕರ್ಕೊಂಬರೋದಕ್ಕೆ. ಅದೊಂದು ನಿಜ ಜೀವನದಿಂದ ಮಾಡಿದಂತಹ ಒಂದು ಕತೆ. ಇಲ್ಲಿ ನನ್ನ ಪ್ರಶ್ನೆಗಳು, ರಂಜಿತ್ ಕಟಿಯಾಲ್ಗೆ ಯಾರು ಇವರೆಲ್ಲ?
ಅವನು ಅವನ ಸ್ಟಾಫನ್ನು ಕರ್ಕೊಂಬರೋದು ಸಹಜ, ಅದು ಒಂದು ಕಾಳಜಿ ಇದೆ ಅಂತ. ಆದರೆ ಅವನಿಗೊಂದು ಕಾಳಜಿಯ ಪ್ರಮಾಣ ತುಂಬ ದೊಡ್ಡದಿರುತ್ತೆ. Ownership of Indians at Kuwait ತೊಗೊಂಡ್ಬಿಡ್ತಾನೆ. Friends, ಬಹುಶಃ ನಾವು ಈ ಥರದ ಓನರ್ಶಿಪ್ ತೊಗೊಂಡ್ರೆ ನೆನಪಿನಲ್ಲಿಟ್ಕೊಳ್ಳುವಂತಹ ಕೆಲಸಗಳನ್ನು ನಾವು ಮಾಡ್ಬೋದು. ಜನಕ್ಕೆ ಖುಷಿಯಾಗುತ್ತೆ. ಸರ್ಕಾರಗಳು, ಜನ, ಸೊಸೈಟಿ ಎಲ್ಲವೂ ನಮಗೆ ಸಪೋರ್ಟ್ ಮಾಡಲಿಕ್ಕೆ ಶುರು ಮಾಡುತ್ತೆ. ದೇಶದ ಕೆಲಸ ಅಂದರೆ ಧರ್ಮದ ಕೆಲಸ ಆಗುತ್ತೆ, ಧರ್ಮದ ಕೆಲಸ ದೇವರ ಕೆಲಸ ಆಗುತ್ತೆ. ಇಂತಹ ಕೆಲಸಗಳನ್ನು ನಾವು ಮಾಡ್ತಾನೆ ಇರೋಣ. Thanks.